ಬೆಂಗಳೂರು ಹೊರವಲಯ Nelamangala ತಾಲೂಕಿನ ಹನುಮಂತಪುರ, ಕೋಡಿಪಾಳ್ಯ, ಬಿದಲೂರು ರೈತರಿಂದ ಹಾಗೂ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳಿಂದ ರಾಷ್ಟ್ರೀಯ ಹೆದ್ದಾರಿ ನಲವತ್ತ ಎಂಟರ ಪಕ್ಕದಲ್ಲಿ KIADB ಅಧಿಕಾರಿಗಳು ಹಾಗೂ ಸ್ಥಳೀಯ ಕೆಲ ನಾಯಕರ ವಿರುದ್ಧ ನೂರಾರು ರೈತರು ಪತ್ರಿಕಾಗೋಷ್ಠಿ ನಡೆಸಿ KIADB ಅಧಿಕಾರಿಗಳ ಏಕಪಕ್ಷೀಯ ನಡೆ ಖಂಡಿಸಿ ಧಿಕ್ಕಾರ ಕೂಗಿ ಪ್ರತಿಭಟನೆ ಮಾಡಿದ್ದಾರೆ. Nelamangala ತಾಲೂಕಿನ ಹನುಮಂತಪುರ, ಬಿದಲೂರು, ಕೋಡಿಪಾಳ್ಯ ಗ್ರಾಮದ ನಾನೂರ ಎಂಬತ್ತ ಎರಡು ಎಕರೆ ಭೂಮಿ KIADB ವಶಪಡಿಸಿಕೊಳ್ಳಲು ಹುನ್ನಾರ ಮಾಡ್ತಾ ಇದ್ದು, ರೈತರು ತಮ್ಮ ಜಮೀನಿನಲ್ಲಿ ವ್ಯವಸಾಯ ಮತ್ತು ಸಸ್ಯಗಳನ್ನ ನೆಡಲು ಬಿಡದೆ ಅಧಿಕಾರಿಗಳು ತಡೆ ಒಡ್ಡುತ್ತಾ ಇದ್ದು, ಭೂ ಸ್ವಾಧೀನಕ್ಕೆ ನೋಟಿಫಿಕೇಶನ್ ಕೂಡ ಹೊರಡಿಸದೆ ರೈತರ ಜಮೀನಿನಲ್ಲಿ ನಡೆಸ್ತಾ ಇರುವ ಗಿಡಗಳಿಗೆ ಕಾನೂನು ಬಾಹಿರವಾಗಿ ಅಡ್ಡಗಾಲು ಹಾಕ್ತಾ ಇದ್ದಾರೆ. ರೈತರನ್ನ ಕಮಿಷನ್ ಆಸೆಗಾಗಿ ಒಕ್ಕಲೆಬ್ಬಿಸುವ ಕೃತ್ಯಕ್ಕೆ ಸ್ಥಳೀಯ ಪ್ರಭಾವಿ ಮುಖಂಡರು ಯತ್ನ ಮಾಡ್ತಿದ್ದಾರೆ ಎಂದು ನೂರಾರು ರೈತರು ಅಧಿಕಾರಿಗಳ ನಡೆ ಖಂಡಿಸಿ ಪತ್ರಿಕಾಗೋಷ್ಠಿ ನಡೆಸಿ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗಿತ್ತು. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು ಐವತ್ತ ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.
ಹೇಳಿದ್ದೀರಾ ನೀವು?
ಜಮೀನ್ ಅಕ್ವೈರೇಷನ್ ಆಗೋ ಜಾಗನ ಇದು.
ಬಂಜರು ಭೂಮಿ ಅಂತ ನಮ್ದು ನಮ್ ಜಮೀನಿಗೆ ಮರ್ಯಾದೆನೆ ಕಳೆದ್ಬಿಟ್ಟಿದ್ದೀರಲ್ಲ ನೀವು. ಇದು ಬಂಜರು ಭೂಮಿನ ಎಲ್ಲ ಗುಟ್ಟೆ ಪಟ್ಟೆ ಎಲ್ಲನ ಇದ್ರೆ ನಿಮ್ಮ ಆಫೀಸ್ ಸುತ್ತ ಸೋಲೂರು ಸುತ್ತ ಹೋಗಿ, ಗೊತ್ತಾಯ್ತಾ?
ಆ ತೋಟಸಾಲಿ ಕರ್ಕೊಂಡು ತೋಟಸಾಲಿಗೆ
ಎಲ್ಲ ಮಧುಗಿರಿ ಎಲ್ಲ ಇದೆ, ಆ ಕಡೆಗೆ ಹೋಗಿ ದೂರ.
ಎಲ್ಲ ಗಾಬರಿ ಮಾತಾಡ್ಬೇಡ, ಒಬ್ಬೊಬ್ರೇ ಮಾತಾಡ್ರಿ, ಒಬ್ಬೊಬ್ರು ಮಾತಾಡಿ.
ಇಲ್ಲೆಲ್ಲ ಒಬ್ಬೊಬ್ರು ಅಣ್ತಮ್ದಿರೋ ಅರ್ಧ ಅರ್ಧ ನೋಡಿ, ನಾವು ಪಾರ್ಟೇಷನ್ ಮಾಡ್ಕೊಂಡಿದ್ದೀವಿ. ಅಣ್ತಮ್ದಿರು ಹದಿನೈದು ಹದಿನೈದು ಗುಂಟೆ ಜಮೀನ್ ಇದ್ರೆ ನಮ್ ನಾಲ್ಕು ಜನ ಅಣ್ತಮ್ದಿರಿಗೆ ಜಮೀನ್ ಒಂದೂವರೆ ಎಕರೆಗೆ ನಾವು ಪಾರ್ಟೇಷನ್ ಮಾಡ್ಕೊಂಡಿದ್ದೀವಿ. ನಾವು ಇರೋದ್ ಕೊಟ್ಬಿಟ್ರೆ ನಾವೇನ್ ಮಾಡ್ಕೊಳ್ಳೋಣ? ನಾವು ಮನೆನೂ ಕಟ್ಕೊಂಡಿದೀವಿ ನಾವು, ಅದ್ರೊಳಗೆ ತೋಟದೊಳಗೆ ನಾವು ಡಿವೈಡ್ ಮಾಡ್ಕೊಂಡು, ಗೊತ್ತಾಯ್ತಾ?
ಎಲ್ಲ ಆಗಿಲ್ಲ ಅನ್ಸುತ್ತೆ.
ಅಲ್ಲ ಆಗಿಲ್ಲ, ಇವು ಅಷ್ಟೇನೆ, ಇದು ಇದಾಗಿದೆ ಇದಾಗಿದೆ. ಇವೆಲ್ಲ ಬಂಜರು ಭೂಮಿನ ಇವು ಬಂಗಾರ ಅಂತ ಅಡಿಕೆ ಗಿಡ, ತೆಂಗಿನ ಗಿಡ ನಮ್ದು.
ತೋಟ ತೋರಿಸ್ತಾರೆ.
ಆ ಎಲ್ಲ ತೋಟಗಳು ಮಾಡ್ಕೊಳ್ಳಿ. ಖಾಲಿ ಎಲ್ಲಿ ಗುಡ್ಡೆ ಬೆಟ್ಟ ಇದು ಹೋಗಿ ಅಲ್ಲಿ ಮಾಡಿ, ಇಲ್ಲಿ ಬೇ ಇಲ್ಲಿ ಬೇಡ, ದಯವಿಟ್ಟು ಮಾಡಿ, ದಯವಿಟ್ಟು ಕೈ ಮುದ್ದು ಕೇಳ್ಕೊಂತೀವಿ.
ಅದೇ ಅದಕ್ಕೆ ಅದಕ್ಕೆ ಇನ್ನೊಂದ್ಸತಿ ಈಗ ಇನ್ಸ್ಪೆಕ್ಷನ್ ಮಾಡಿ ನೋಡ್ತೀವಿ, ಇನ್ನೊಂದ್ಸತಿ ಇನ್ಸ್ಪೆಕ್ಷನ್ ಮಾಡಿ ನೋಡ್ತೀವಿ. ಆಗ್ಲಿ ಆಗ್ಲಿ.
ಈ ಈ ಏರಿಯಾನ ದಯವಿಟ್ಟು ಮಾಡಕ್ ಹೋಗ್ಬೇಡಿ.
ಜಾಗ ಕೊಡಲ್ಲ ಸ್ವಾಮಿ, ನಾವು ಜಾಗ ಕೊಡಲ್ಲ, ಬೇಕಾದ್ರೆ ಪ್ರಾಣ ಕೊಡ್ತೀವಿ ಹೊರ್ತು ಜಾಗ ಕೊಡಲ್ಲ.
ಜಾಗ ಯಾವುದೇ ಕಾರಣ ನಮ್ದು ಇರೋದು ಇಲ್ಲ ನಮ್ದು.
ಅಲ್ಲ ಸರ್, ಅವತ್ಲಿಂದಲೂ ಕಟ್ಟಿ ಬಿದ್ದು ಗಿಡ ಬೆಳೆಸಿ ಎಲ್ಲ ಇದ್ ಮಾಡಿ ಎಲ್ಲ ಇದ್ ಮಾಡಿದ್ರೆ ಏನ್ ಮಾಡೋದು ಹೇಳಿ?
ಸರ್, ನಾವ್ ಈಗ ಮೂರ್ ಮೂರ್ ಊರ್ ಬಿಟ್ಟು ಬಂದಿದೀವಿ ಇಲ್ಲಿಗೆ. ತಿರ್ಗಾ ನಾಲ್ಕೈದು ಊರಿಗೆ ಎಲ್ಲಿ ಹೋಗೋಣ ಸರ್ ನಾವೀಗ? ಮೂರ್ ಊರ್ ಬಿಟ್ಟು ಇಲ್ಲಿಗೆ ಬಂದಿದೀವಿ.
ನಿಮ್ಗೆ ಏ ಐದ್ ಎಕರೆ ಆರ್ ಎಕರೆ ಎಲ್ಲಿ ಸಿಗ್ತಾವ
ಯಾರ್ದು ಇಲ್ಲ. ಚೆಕ್ ಮಾಡ್ಬಿಡಿ ಬಂದಿರ.
ಅಲ್ಲ ಸರ್, ಈ ಜಮೀನಲ್ಲಿ ತರಕಾರಿ ಇನ್ನೊಂದು ಬದನ್ ತೋಟಗಾರಿಕೆ ಬೆಳೆ ಬೆಳೆದು ಬೆಂಗಳೂರು ಎರಡು ಕೋಟಿ ಜನಕ್ಕೆ ಆ ಹೊಟ್ಟೆ ತುಂಬಿಸ್ತಾ ಇದ್ವಿ.
ನೋಡಿ, ಆ ಏರಿಯಾದಾಗ ಹೋಗಿ ಮಾಡಿ, ತೊಂದ್ರೆ ಇಲ್ಲ. ಹಾ
ನಮ್ಮನ್ನ ನೀವು ಒಕ್ಕಲೆಬ್ಬಿಸ್ಬಿಟ್ರೆ ಎಲ್ಲಿ
ನೋಡಿ ಬೆಳೆ ಹೆಂಗಿದೆ
ದಿನ
ಎಲ್ಲಿಗೆ ಹೋಗ್ಬೇಕು ನಾವು?
ಇದು.
ದಿನ ನಾಲ್ಕೈದು ಕೆಂಟ್ರು ತರಕಾರಿ ಮಾತ್ರ ಊರ್ ಕಡೆಯಿಂದ
ಬಂಜರು ಭೂಮಿ, ನಮಗ್ ಕಣ್ಣ ನೀರ್ ಬಂದ್ಬಿಟ್ಟ ಅವತ್ ನ್ಯೂಸ್ ಕೇಳಿ, ನಮ್ ಏರಿಯಾ ಬಂಜರು
ಹಾಲು, ತುಪ್ಪ, ಬೆಣ್ಣೆ
ಹಾಲು.
ಭೂಮಿ ಅಂತಾರಲ್ಲ ಅಂತ.
ಎಲ್ಲ ಹೈನುಗಾರಿಕೆ ಮಾಡಿ ಬೇಕಾದಷ್ಟು ಜನ ಸಾಕ್ತಾ ಇದ್ದೀವಿ ನಾವು ಬೆಂಗಳೂರು.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.